ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಕೊಟ್ರೆ.
ನಾವು ಇವತ್ತು ಒಂದು ಎರಡು ಮೂರು ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು. ಮೊದಲನೇದಾಗಿ ದಲೈ ಲಾಮಾ. ನಿನ್ನೆ ದಲೈ ಲಾಮಾ ಅವರ ಹುಟ್ಟುಹಬ್ಬ ಆಗಿತ್ತು. ಆದರೆ ನಮ್ಮ ಪ್ರಧಾನಿಯವರು ಮತ್ತು ರಾಷ್ಟ್ರಪತಿಗಳು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಹೇಳಲೇ ಇಲ್ಲ. ಏನು ಇದರ ಹಿಂದಿನ ಮರ್ಮ?
ಆಧ್ಯಾತ್ಮಿಕ ಗುರು ದಲಾಯಿ ಲಾಮಾ, ಲಾಮಾ ಅನ್ನುವುದು ಒಂದು ಹುದ್ದೆ, ಅದು ಆಧ್ಯಾತ್ಮಿಕ ಗುರು ಗುರು ಬೌದ್ಧ ಧರ್ಮದ ಪ್ರತಿಪಾದಕ. ಹಾಗೆಯೇ ಯಾವಾಗ ಚೀನಾ ಟಿಬೆಟನ್ನು ಆಕ್ಯುಪೈ ಮಾಡ್ತು, ಹಿಮಾಲಯದ ತಪ್ಪಲುಗಳಲ್ಲಿ ನಡೆದು ನಡೆದು ಅವರೆಲ್ಲ ಕೂಡ ಭಾರತಕ್ಕೆ ಬಂದರು, ಭಾರತ ಆಶ್ರಯ ಕೊಡ್ತು. ಸೊ ಅದಾದ ಮೇಲೆ ಅವರು ಇಲ್ಲೇನೆ ಭಾರತದಲ್ಲಿ ಧರ್ಮಶಾಲಾದಲ್ಲಿ ಅವ್ರದ್ದೇ ಆದ ಸರ್ಕಾರವನ್ನು, ಗೌರ್ಮೆಂಟ್ ಇನ್ ಎಕ್ಸೈಲ್ ಅಂತ ಏನಂತೀವಿ, ಸರ್ಕಾರವನ್ನು ರಚಿಸ್ಕೊಂಡ್ರು, ಭಾರತದ ಜೊತೆಗೆ ಇದ್ದಂಥವ್ರು. ಸೊ ಇಡೀ ಭಾರತದ ಇತಿಹಾಸದಲ್ಲಿ ದಲಾಯಿ ಲಾಮಾ ಮತ್ತು ಟಿಬೆಟಿಯನ್ರು ಭಾರತಕ್ಕೆ ಬಂದ ಮೇಲೆ ಪ್ರಥಮ ಬಾರಿಗೆ ಅವರ ಹುಟ್ಟುಹಬ್ಬದಂದು ರಾಷ್ಟ್ರಪತಿಗಳು ಮತ್ತು ಪ್ರಧಾನಿಗಳು ಅವರಿಗೆ ಶುಭಾಶಯ ಕೋರಲೇ ಇಲ್ಲ. ಅಮೇರಿಕಾ ಶುಭಾಶಯ ಕೋರ್ತು, ಅಮೇರಿಕಾ ಭಾರತಕ್ಕೆ ಕಾಂಗ್ರ್ಯಾಚುಲೇಟ್ ಮಾಡ್ತು. ಇಷ್ಟು ವರ್ಷಗಳ ಕಾಲ ಆ ಆಧ್ಯಾತ್ಮಿಕ ಗುರುವನ್ನು ನಿಮ್ಮ ನೆಲದಲ್ಲಿ ಇಟ್ಕೊಂಡಿದ್ದೀರಲ್ಲ ನೀವು, ಅದಕ್ಕೆ ನಿಮಗೆ ಅಭಿನಂದನೆಗಳು, ಕೃತಜ್ಞತೆಗಳು ಅಂತ ಅಮೇರಿಕಾ ಹೇಳ್ತು. ಹಾಗೆಯೇ ದಲಾಯಿ ಲಾಮಾಗೆ ವಿಶ್ವಾದ್ಯಂತ ಎಲ್ಲ ಕಡೆಯಿಂದ ಶುಭಾಶಯಗಳು ಅವ್ರ ಹುಟ್ಟುಹಬ್ಬಕ್ಕೆ ಬಂತು. ಎಂಬತ್ತೈದನೇ ಹುಟ್ಟುಹಬ್ಬ ಅಂತ ಕಾಣುತ್ತೆ ಬಂತು. ಆದರೆ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ ಕೋವಿಂದ್ ಅವರು ಶುಭಾಶಯ ಕೋರಲೇ ಇಲ್ಲ. ಇದನ್ನು ಹಲವು ರೀತಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಪ್ರಥಮ ಬಾರಿಗೆ ಯಾರ್ಯಾರಿಗೂ ಶುಭಾಶಯ ಕೋರ್ತಾರೆ ನಮ್ಮ ಪ್ರಧಾನಿಗಳು, ನಮಗೂ ನಿಮಗೂ ಶುಭಾಶಯ ಕೋರ್ಬೋದು. ಆ ಮಟ್ಟಿಗೆ ಒಂದು ಟೀಮ್ ಅಷ್ಟು ಪರ್ಫೆಕ್ಟ್ ಆಗಿದೆ. ಅದರಿಂದ ಅವ್ರಿಗೆ ಮರೆಯೋಕ್ಕಂತೂ ಸಾಧ್ಯ ಇಲ್ಲ ಅವ್ರ ಟೀಮಿಗೆ, ಅಷ್ಟರ ಮಟ್ಟಿಗೆ ಟೀಮ್ ಅದು. ಸಾಮಾನ್ಯ ಜನರಿಗೆ ಶುಭಾಶಯ ಕೋರ್ತಾರೆ ಯಾವ ಪ್ರಧಾನಿ, ಆದರೆ ದಲಾಯಿ ಲಾಮಾ ಅವರಿಗೆ ಅವ್ರು ಶುಭಾಶಯ ಕೋರಿಲ್ಲ. ಅಂದರೆ ಚೀನಾದ ಬೆದರಿಕೆಯಿಂದ, ಯಾಕೆಂದರೆ ಗಡಿಯಲ್ಲಿ ಏನೋ ಒಂದು ಉದ್ರಿಕ್ತವಾದ ವಾತಾವರಣ ಇದೆ, ಆ ದೃಷ್ಟಿಯಿಂದ ಚೀನಾ ಬೆದರಿಕೆಯಿಂದ ಅವರು ಈ ಕ್ರಮ ಕೈಗೊಂಡ್ರೆ ಬೇಡ ಅಂತ ಅಂದರೆ, ಯಾಕಂದರೆ ಪರಿಸ್ಥಿತಿ ಆ ಹಂತಕ್ಕೆ ಹೋಗಿದೆ ಹೋಗಿತ್ತು. ಈಗ ಸ್ವಲ್ಪ ತಿಳಿ ಆಗ್ತಿದೆ ಬೇರೆ. ನನಗೆ ಅನುಮಾನಗಳಿವೆ, ಆ ಕಾರಣಕ್ಕೆ ಇರುವೆ. ಆ ಆ ಕಾರಣಕ್ಕಾದರೆ ಇವರು ಐವತ್ತಾರು ಇಂಚಿನ ಎದೆಯ ಪ್ರಧಾನಿ ಅಲ್ಲ ಅನ್ಬೇಕಾಗುತ್ತೆ. ಈ ಪ್ರಭುತ್ವ, ನಾ ಪ್ರಭುತ್ವ ಅಂತೇನೆ, ಪುಕ್ಕಲು ಪ್ರಭುತ್ವ ಇದು ಚೀನಾಕ್ಕೆ ತಲೆಬಾಗಿದೆ, ಚೀನಾದ ಎದುರು ಮೊಂಡಿ ಊರಿದೆ, ಭಾಷಣ ಎಲ್ಲ ಇಲ್ಲಿ ಜನರಿಗೆ ಹೊಡೆಯೋದು ಅನ್ನೋ ತೀರ್ಮಾನಕ್ಕೆ ನಾವು ಬರಬೇಕಾಗತ್ತೆ.
ಯಾಕೆಂದರೆ ದಲಾಯಿ ಲಾಮಾ ಅಂತ ವಿಶ್ವ ಗುರು, ಬೌದ್ಧ ಧರ್ಮದ ಅತ್ಯುನ್ನತವಾದ ಸ್ಥಾನ ಅದು. ಅಂಥವರಿಗೆ ನೀವು ಕೋರಲ್ಲ ಅಂದರೆ ನೀವು ಯಾವ ಸೀಮೆ ಹಿಂದೂಗಳ್ರಿ ನೀವು? ಹಿಂದೂಯಿಸಮ್ ಅಂದರೆ ಸರ್ವಧರ್ಮ ಸಮಭಾವ ಅಲ್ವಾ? ಹಿಂದೂಯಿಸಮ್ ಅಂದರೆ ಎಲ್ಲರೂ ಸಮಾನವಾಗಿ ಕಾಣುವಂಥದ್ದು. ಮತ್ತು ಬೌದ್ಧ ಧರ್ಮ, ಬೌದ್ಧನನ್ನೇ ನಾವು ತಗೊಂಡು ಬಂದ್ಬಿಟ್ಟು ನಮ್ಮದು ವಿಷ್ಣುವಿನ ಅವತಾರ ಅಂತ ಮಾಡಿ ಇಟ್ಕೊಂಡವರು ನಾವು, ಅದು ಮಾಡ್ತಾ ಇಲ್ಲ. ಅದರಿಂದ ನನಗೆ ಅನುಮಾನಗಳಿವೆ ಗೌಡ್ರೆ.
ನೀವು ಹೇಳಿದ ಹಾಗೆ ಚೀನಾದ ಬಗೆಗಿನ ಭಯವೇ ಅವ್ರನ್ನ ತಡೆಯಿತು ಅನ್ನೋದಾದರೆ ವಾಸ್ತವ ಏನು ಲಡಾಖ್ ವಿಚಾರದಲ್ಲಿ? ಅಂದರೆ ಚೀನಾ ಸೇನೆ ಹಿಂಸರಿದು ಬಿಡ್ತು, ನಾವು ಮೋದಿ ಜಯಬೇರಿ ಅಂತೆಲ್ಲ ಮಾಧ್ಯಮಗಳಲ್ಲಿ ಕೇಳಿಸ್ತೀವಿ ಅಲ್ಲ, ಬಟ್ ವಾಸ್ತವ ಏನು? ಮರೆಮಾಚಲಾಗ್ತಿದ್ಯಾ ಪೂರ್ತಿಯಾಗಿ?
ಅಲ್ಲ, ಇಂಟರ್ಪ್ರಿಟೇಷನ್ ರಾಂಗ್ ಆಗಿ ಮಾಡಲಾಗ್ತಾ ಇದೆ. ಒಂದು, ಚೀನಾ ಭಾರತದ ಗಡಿಯ ಒಳಗಡೆ ಪ್ರವೇಶಿಸಿತ್ತು ಅಂತ ಅನ್ನೋದ್ರಲ್ಲಿ ಅನುಮಾನ ಈಗ ಉಳಿದಿಲ್ಲ ಅಲ್ವಾ? ಸೊ ಒಳಗೆ ಬಂದ ಮೇಲೆ ತಂಟೆ ತಕರಾರು ಮಾಡ್ತಾ ಅವಾಗ ನಮ್ಮ ವೀರ ಯೋಧರು, ದೇಶಭಕ್ತ ಯೋಧರು ಅದನ್ನು ತಡೆದ್ರು. ಇಪ್ಪತ್ತು ಜನರ ಬಲಿದಾನ ಆಯಿತು. ಅದಾದ ಮೇಲೆ ಮಿಲಿಟ್ರಿ ಮಾತುಕತೆಗಳು ನಡೀತು. ಅದು ಅದಕ್ಕಿಂತ ಹೈಯೆಸ್ಟಾಗಿ ಭಾರತದ ಸೆಕ್ಯೂರಿಟಿ ಅಡ್ವೈಸರ್ ದೋವಲ್ ಅವರು ಚೀನಾದ ವಿದೇಶಾಂಗ ಸಚಿವರ ಜೊತೆ ಮಾತುಕತೆ ನಡೆಸಿದ್ರು. This is the thing. ಆದರೆ ಈ ಮಾತುಕತೆಯ ಸಂದರ್ಭದಲ್ಲಿ ನಡೆದಿರೋದೇನಿದೆ, ನೀನು ಒಂದು ಹತ್ತೆಜ್ಜೆ ಹಿಂದೆ ಹೋಗಯ್ಯ, ನಾನು ಒಂದು ಹತ್ತೆಜ್ಜೆ ಹಿಂದೆ ಹೋಗ್ತೀನಿ ಅನ್ನೋದು. ನೀನು ಹತ್ತೆಜ್ಜೆ ಹಿಂದೆ ಹೋಗಿ ಅಂದರೆ ಅವ್ರು ಇಪ್ಪತ್ತೆಜ್ಜೆ ಬಂದುಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಈಗ ನಾವೇನು ವೆಕೇಟ್ ಮಾಡಿ ಹಿಂದಕ್ಕೆ ಹೋಗ್ತಿದ್ದೀವಲ್ಲ ಗೌಡ್ರೆ, ಆ ಜಾಗ ನಾವು ಪೆಟ್ರೋಲ್ ಮಾಡ್ತಾ ಇರೋದು ಜಾಗ ಅದು. ಅಂದರೆ ಈಗ ನಾವಲ್ಲಿ ಪೆಟ್ರೋಲಿಂಗ್ ಮಾಡೋ ಹಾಗಿಲ್ಲ, ಆ ಜಾಗವನ್ನು ಬಿಟ್ಟಿದ್ದೀರಿ ನೀವು. ಅದು ಏನು ತೀರ್ಮಾನ ಆಗೋದು ಬೇರೆ, ಬಟ್ ನಾವು ಎಲ್ಲಿ ಪೆಟ್ರೋಲ್ ಯಾಕೆ ಈ ಅದನ್ನು ರಾಹುಲ್ ಗಾಂಧಿ ಆ ಮಾತು ಕೇಳಿದ್ರು, ನಾನು ಆ ಮಾತು ಕೇಳೋದು, ನೀವು ಸ್ಟೇಟಸ್ಕೋ ಕಾಪಾಡ್ಕೊ ಬರಬೇಕು. ಯಾವಾಗ ನೀವು ಇಂಡಿಯಾದ ಟೆರಿಟರಿ ಒಳಗಡೆ ಎಂಟ್ರಿ ತಗೊಂಡ್ರಿ, ಅದಕ್ಕೂ ಮೊದಲಿದ್ದ ಸ್ಥಿತಿಗೆ ಹೋಗಬೇಕು ಅಂತ ಹೇಳ್ಬೇಕಾಗಿತ್ತು ಇವರಿಗೆ. ನಿಜವಾಗಿ ಇವ್ರಿಗೆ ಧೈರ್ಯ ಇದ್ದರೆ, ನಿಜವಾದ ಶಕ್ತಿ ಇದ್ದರೆ, ಇವರು ಭಾವನಾತ್ಮಕವಾಗಿ ಭಾಷಣಗಳನ್ನ ಏನು ಹೊಡಿತೆ ನಮ್ಮ ಪ್ರಭುತ್ವದವರು, ನಮ್ಮ ಪ್ರಧಾನಿಯವರು, ನಮ್ಮ ಒಂದು ಇಂಚು ಹೋಗೋದಕ್ಕೆ ಕೊಡಲ್ಲ ಅಂತೆಲ್ಲ ಭಾಷಣ ಹೊಡಿತಾರಲ್ಲ, ಅದಕ್ಕೆ ಬದ್ಧರಾಗಿದ್ದರೆ ಒಂದು ಈ ಒಂದು ಗಡಿತಂಟೆ ಪ್ರಾರಂಭವಾಗುವುದಕ್ಕಿಂತ ಮೊದಲು ಯಾವ ಸ್ಥಿತಿ ಇತ್ತೋ ಆ ಸ್ಥಿತಿಯನ್ನು ಪುನರ್ಸ್ಥಾಪಿಸಬೇಕು ಅಂತ ಹೇಳ್ಬೇಕಿತ್ತೆ ಹೊರತು ನೀವು ಹಿಂದೋಗಿ ನಾವು ಹಿಂದೋಗಿ ಅಂತ ಹೇಳ್ಬಿಟ್ಟು ನಮ್ಮ ಸ್ಥಳ ಏನಿದೆ, ಜಾಗ ಏನಿದೆ ಅದನ್ನು ಈಗ ಬಿಟ್ಕೊಟ್ಟಿದೆ, ಬಫರ್ ಝೋನ್ ಆಗಿದೆ ಅದು. Why these people never understand ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಪೆಟ್ರೋಲಿಂಗ್ ಮಾಡ್ತಿದ್ದಂಥ ಜಾಗ ಬಫರ್ ಝೋನ್ ಆಗಿದೆ, ಅಲ್ಲಿ ನಾವು ಇರಂಗಿಲ್ಲ, ಅವರು ಇರಂಗಿಲ್ಲ. ಅದು ಒಂದು ತಿಂಗಳ ಅಂತ ಹೇಳ್ತಾರೆ, ಒಂದು ತಿಂಗಳಾದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ ನನಗೆ, ಈಗ ಅವಕಾಶ ಕೊಡ್ತಾರೆ. ಆದರೆ ಒಂದು ಚೀನಾ ಹಾಕಿರುವ ಕೆಲವು ಟೆಂಟ್ಗಳನ್ನು ತೆಗೆದಿದೆ, ಎಲ್ಲ ಮಾಡಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, they did it. ಆದರೆ ಇದು ಯಾರ ಸೋಲು ಅಲ್ಲ, ಯಾರ ಗೆಲುವು ಅಲ್ಲ.
ಕೇಂದ್ರ ಸರ್ಕಾರದ ನಡೆ ಬೇರೆ ಬೇರೆ ವಿಚಾರಗಳಲ್ಲಿ ಹಲವು ಸಲ ಅನುಮಾನಕ್ಕೆ ಕಾರಣವಾಗುವಂಥದ್ದು. ಇನ್ನೊಂದು ವಿಚಾರ ನಾವು ಚರ್ಚೆಗೆ ತಗೊಳ್ಳೋದಾದ್ರೆ, ಗಾಂಧಿ ಕುಟುಂಬದಕ್ಕೆ ಸಂಬಂಧಪಟ್ಟ ಮೂರು ಟ್ರಸ್ಟ್ಗಳ ವಿಚಾರವಾಗಿ ತನಿಖೆಗೆ ಒಂದು ಕಮಿಟಿಯನ್ನ ಕೇಂದ್ರ ಸರ್ಕಾರ ಮಾಡಿರೋದು. ಅಲ್ಲಿ ಮನಿ ಲಾಂಡ್ರಿಂಗ್ ಆಗಿದೆ, ಆದಾಯ ತೆರಿಗೆ ವಂಚನೆ ಆಗಿದೆ ಅನ್ನುವಂಥದ್ದು. ಜೆ ಪಿ ನಡ್ಡಾ ಕಳೆದ ಕೆಲವು ದಿನಗಳಿಂದ ಇಂಥದ ಏನು ಚೀನಾದಿಂದ ದುಡ್ಡು ಬಂದಿದೆ ಗಾಂಧಿ ಕುಟುಂಬದ ಹೆಸರಿನಲ್ಲಿರೋ ಟ್ರಸ್ಟ್ಗಳಿಗೆ ಅಂತೆಲ್ಲ ಆರೋಪ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಆದರೆ ಇಲ್ಲಿ ಕೇಳಬೇಕಾಗಿರೋದೇನೆಂದ್ರೆ, ನಿಜವಾಗಿಯೂ ಭ್ರಷ್ಟಾಚಾರವನ್ನು ಅಥವಾ ಆದಾಯ ತೆರಿಗೆ ವಂಚನೆಯನ್ನ, ಮನಿ ಲಾಂಡ್ರಿಂಗ್ ಅನ್ನ ತಡೆಯುವ ಉದ್ದೇಶವೋ ಇದರ ಹಿಂದೆ ಬೇರೆಯದೇ ಒಂದು ರಾಜಕೀಯ ಉದ್ದೇಶ ಇದೆಯೋ?
ಒಂದು, ಈ ಮೂರು ಟ್ರಸ್ಟ್ಗಳೇನಿವೆ, ಈಗ ಅದು ಕ್ಯಾಬಿನೆಟ್ನ ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಮಾಡಲಾಗಿದೆ. ಅದಕ್ಕೆ ಹೆಡ್ಗಳನ್ನಾಗಿ ಯು ಸಿ that ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳನ್ನು ನೇಮಿಸಲಾಗಿದೆ. ಒಂದು, ಈ ಟ್ರಸ್ಟ್ಗಳಲ್ಲಿ ಅಕ್ರಮ ನಡೆದಿದೆ ಅನ್ನುವ ಅನುಮಾನ ಬರುವುದಕ್ಕೆ ಕಾರಣಗಳಿವೆ. We don't deny ಅದು. ಅದಕ್ಕಿಂತ ಟ್ರಸ್ಟ್ಗಳನ್ನು ಮಾಡೋದೇ ಕಪ್ಪು ಹಣವನ್ನು ವೈಟ್ ಮಾಡೋದಕ್ಕೆ, ಈ ರೀತಿ ಮನಿ ಲಾಂಡ್ರಿಗೆ ಟ್ರಸ್ಟ್ಗಳನ್ನು ಬಳಸಲಾಗುತ್ತೆ. ಆದ್ದರಿಂದ ಈ ಮೂರು ಟ್ರಸ್ಟ್ಗಳೇನಿವೆ, ಈ ಮೂರು ಟ್ರಸ್ಟ್ಗಳು ಅದೇ ಉದ್ದೇಶದಿಂದ ಬಳಸಿರಬಹುದು ಅನ್ನುವ ಅನುಮಾನ ಇದ್ದರೆ ಅದನ್ನು ನಿರಾಕರಿಸೋಕ್ಕಾಗಲ್ಲ ಒಂದು. ಸೊ ಚೀನಾದಿಂದ ಬಂತು ಅನ್ನೋದು ಚೀನಾ ಕಮ್ಯುನಿಸ್ಟ್ ಪಾರ್ಟಿ ದುಡ್ಡು ಕೊಟ್ಟಿದ್ದ ವಿಚಾರ. ಚೀನಾ ಕಮ್ಯುನಿಸ್ಟ್ ಪಾರ್ಟಿ ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಈಗಲೇ ಹೇಳೋಕ್ಕಾಗಲ್ಲ ನಾವು. ಈಗ ಅದಕ್ಕೇ ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ಕ್ಯಾರ್ಸ್ ಏನೋ ಇದೆಯಲ್ಲ, ಅದಕ್ಕೂ ದುಡ್ಡು ಕೊಟ್ಟಿರ್ಬೋದು. I don't deny that. ಆದ್ದರಿಂದ ಟ್ರಸ್ಟ್ಗಳನ್ನೋದೇ ಅಪಾಯಕಾರಿ, ಅದು ಯಾಕೆ ಕೊಡಬೇಕು ಅಂತ. ಈ ಟ್ರಸ್ಟ್ಗಳಿಗೆ ರಾಜೀವ್ ಗಾಂಧಿ ಪ್ರತಿಷ್ಠಾನಕ್ಕೆ ಇದಕ್ಕೆ ಒಂದು ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಯಿಂದ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಅದು ಇನ್ನೂ ಅಪಾಯಕಾರಿ. ನೀವು ಪ್ರಧಾನಿ ಆಗಿರ್ತೀರಿ, ಇನ್ನೊಂದಾಗಿರ್ತೀರಿ, ನೀವು ಒಂದು ಟ್ರಸ್ಟ್ ಮಾಡ್ಕೊಂಡು ಪ್ರಧಾನಿಗಳ ಪರಿಹಾರ ನಿಧಿ ಏನು ರಿಲೀಫ್ ಫಂಡ್ ಏನಿರುತ್ತೆ ಅದು ಬೇರೆ ಬೇರೆ ಕಾರಣಕ್ಕೆ ಬಳಸುವಂಥದ್ದು, ಅದನ್ನು ನೀವು ಇದಕ್ಕೆ ಬಳಸಿದ್ದೀರಿ ಅನ್ನೋದು, ಅದು ಬಳಸಿದರೆ ಅಪಾಯಕಾರಿ. ಆದರೆ ಇದರೆಲ್ಲರ ನಡುವೆ ಇದರ ಹಿಂದೆ ಒಂದು ರಾಜಕೀಯದ ನೆರಳಿದೆ ಅಂತ ಅನುಮಾನ ಬರೋದು ಕೂಡ ಕಾರಣ ಇದೆ.
ಅಂದ್ರೆ ಇಲ್ಲಿ ಗಾಂಧಿ ಕುಟುಂಬದ ತಪ್ಪುಗಳು ಏನು? ಯಾಕಂದ್ರೆ ನಾವು ಗಾಂಧಿ ಕುಟುಂಬ ಅಂದ ತಕ್ಷಣ ಏನು ಬಹಳ ಪ್ರಾಮಾಣಿಕವಾದದ್ದು ಸಾಚ ಅಂತ ಹೇಳುವಂಗೂ ಇಲ್ಲ. ಇವರು ಮಾಡಿಕೊಂಡು ಬಂದಿರುವ ತಪ್ಪುಗಳು ಏನು? ಇಂಥ ಅನುಮಾನಗಳು ಕಾ ಎದ್ದೇಳೋದಕ್ಕೆ ಕಾರಣ ಆಗಿರೋದು ಕಾ ಎದ್ದೇಳೋದಕ್ಕೆ ಕಾರಣ ಆಗಿರೋದು.
ಟ್ರಸ್ಟೇ ಅಗತ್ಯ ಇರಲಿಲ್ಲ. ರಾಜೀವ್ ಗಾಂಧಿ ಹೆಸರಿನ ಒಂದು ಟ್ರಸ್ಟು, ಇಂದಿರಾ ಗಾಂಧಿ ಹೆಸರಿನ ಟ್ರಸ್ಟು ಯಾಕೆ ಬೇಕದು? ಜವಾಹರ್ಲಾಲ್ ನೆಹರು ಹೆಸರಿನ ಟ್ರಸ್ಟ್ ಇತ್ತು, ಓಕೆ, ಮೊದಲಿಂದ ಇತ್ತು. ಟ್ರಸ್ಟ್ಗಳನ್ನು ಯಾಕೆ ಮಾಡ್ತೀರಿ ನೀವು? ಕಾಸು ಹೊಡಿಯೋಕೆ? ಆ ಟ್ರಸ್ಟ್ಗಳು ಏನು ಮಾಡ್ತೀವಿ? ಅದು ಒಂಥರ ಪೊಲಿಟಿಕಲ್ ರಿಹ್ಯಾಬಿಲಿಟೇಷನ್ಗೆ ಮಾಡ್ತಾ ಇರೋ ಹಾಗೆ ಕಾಣುತ್ತೆ ನನಗೆ.
ನೀವು ಬೇಕಾದನ್ನ ಯಾರೋ ಒಬ್ಬ ರಾಜಕಾರಣಿಗಳನ್ನು ಅದಕ್ಕೆ ಟ್ರಸ್ಟಿಗೆ ಹಾಕಿರ್ತೀರಿ, ಅವರು ಆ ಟ್ರಸ್ಟ್ನಲ್ಲಿ ಇರ್ತಾರೆ, ಎಲ್ಲೆಲ್ಲದೋ ದುಡ್ಡು ಬರುತ್ತೆ. ಆ ಟ್ರಸ್ಟ್ಗಳು ಏನು ಮಾಡ್ತವೆ ಅನ್ನೋದು ಗೊತ್ತಿಲ್ಲ ನಮಗೆ. ಅವ್ರ ಸೇವೆ ಏನಪ್ಪ ಈ ದೇಶಕ್ಕೆ ಮಹಾನ್ ಅಲ್ವಾ? ಈಗ ಮೊದಲೇ ಒಂದು ರೀತಿಯ ನೆಹರು ಕುಟುಂಬದ ವಿರೋಧ ದೇಶದಲ್ಲಿ ವ್ಯಾಪಿಸ್ತಾ ಇದೆ, ರಾಹುಲ್ ಗಾಂಧಿ ರಾಜೀವ್ ಗಾಂಧಿ ಅವರ ವಿರೋಧ ದೇಶದಲ್ಲಿ ವ್ಯಾಪಿಸ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇಂಥ ಇನ್ನೊಂದು ಅಸ್ತ್ರವನ್ನು ಅವ್ರಿಗೆ ಕೊಟ್ಟರಿ. ನೀವು ಟ್ರಸ್ಟ್ ಮಾಡ್ಕೊಂಡು ಕಾಸು ಮಾಡ್ಬೇಕೇನ್ರಿ ನೀವು? Why you people, I don't understand this Congress ಪೀಪಲ್ಗೆ. ಒಂದು this is a part. ಆದರೆ ಇದನ್ನು ರಾಜಕೀಯವಾಗಿ ಬಳಸ್ಕೊತಾ ಇದೆ ಅನ್ನೋದ್ರಲ್ಲಿ ನನಗೇನು ಅನುಮಾನ ಕಾಣ್ತಾ ಇಲ್ಲ. It's politically motivated ಅನ್ನೋದ್ರಲ್ಲೂ ಅನುಮಾನ. ಯಾಕೆಂದರೆ ಅವರಿಗೆ ಕಾಂಗ್ರೆಸ್ ಮುಕ್ತವಾದ ಇಂಡಿಯಾ ಬೇಕು ಅವ್ರದ್ದು ಅನ್ನೋದು ಮುಗಿಸ್ಬಿಡ್ಬೇಕು ಅಂತ. That is the way of politics. ಅದು ಮೋದಿ ಮತ್ತು ಅಮಿತ್ ಶಾ ರಾಜಕಾರಣ ಹಾಗೆ ಅವ್ರ ವಿರೋಧಿಗಳನ್ನೆಲ್ಲ ಮುಗಿಸ್ತಾ ಹೋಗ್ತಾರೆ, ಏನು at any cost they will. So ಅದಕ್ಕೆ ಇನ್ನೊಂದು ಅಸ್ತ್ರವನ್ನು ಕೊಟ್ರಿ, ನೀವು ನಿಸ್ಸಹಾಯಕರಾದ್ರಿ. ಈ ಸಂದರ್ಭ ಇದಕ್ಕಿದ್ದಂಗೆ ಚೀನಾದ ಚೀನಾ ಜೊತೆ ಸಂಬಂಧ ಚೆನ್ನಾಗಿದ್ದರೆ ಚೀನಾದಿಂದ ಬಂದು ದುಡ್ಡು ವೆಚ್ಚ ದೊಡ್ಡ ವಿಚಾರ ಆಗ್ತಿರ್ಲಿಲ್ಲ ಅಲ್ವಾ? ಇದನ್ನು ಮಾಡುವ ದಿವಸ ನೀವು ಹತ್ತು ಸಲ ಕೇಳ್ತಿದ್ದೀವಿ ನಾವು, ಪ್ರೈಮ್ ಮಿನಿಸ್ಟರ್ಸ್ ಕ್ಯಾರ್ಸ್ ಏನೋ ಫಂಡ್ ಇದೆಯಲ್ವ, ಅದು ಎಲ್ಲಿಂದ ದುಡ್ಡು ಬಂತು, ಎಷ್ಟು ಬಂತು ಹೇಳ್ರಯ್ಯ ಅಂದರೆ ಹೇಳಲ್ಲ. ಅದಕ್ಕೆ ಆರ್ ಟಿ ಐ ಪ್ರಕಾರ ವಿವರಣೆ ಕೊಡಲ್ಲ. ನೀವು ಮಾತ್ರ ಮಹಾನ್ ಸಜ್ಜನರು, ಯೋಗ್ಯರು, ನೀವು ಎಲ್ಲೆಲ್ಲಿ ಕಾಸು ಹೊಡಿತೀರಿ ಗೊತ್ತಾಗ್ತಿಲ್ಲ ಇವ್ರಿಗೆ. ಹೇಳ ಇವು ತಪ್ಪಂತಲ್ಲ ನಾನು ಹೇಳ್ತಿರೋದು, but political vendetta, it is politically motivated ಅನ್ನೋದು ನನಗೇನು ಇದರಲ್ಲಿ ಅನುಮಾನ ಕಾಣ್ತಾ ಇಲ್ಲ.
ನಾವು ರಾಜಕೀಯ, ಇದು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ, ರಾಜಕೀಯ ಉದ್ದೇಶ ಅಂತ ಏನಿರುತ್ತಲ್ಲ ಇದನ್ನ ಮುಂದುವರಿಸಿ ಹೇಳೋದಾದ್ರೆ, ನಿನ್ನೆ ಒಂದು ಘಟನೆ ನಡೀತು ಮುಂಬೈನ ಏನು ಅಂಬೇಡ್ಕರ್ ಅವರ ನಿವಾಸ ದಾದರ್ ಏರಿಯಾದಲ್ಲಿ ಇದ್ದಂಥದ್ದು ರಾಜಗೃಹ, ಅದರ ಮೇಲೆ ಕಲ್ಲೆಸೆತ ಆಯಿತು, ಕಿಟಕಿ ಗಾಜುಗಳನ್ನೆಲ್ಲ ಒಡೆದ ಘಟನೆ, ಇಬ್ಬರು ಅಪರಿಚಿತರು ಮಾಡಿದ್ರು ಅಂತ. ಈ ಅಂಬೇಡ್ಕರ್ ವಿರೋಧಿ ಮನಸ್ಥಿತಿ ಇದೆಯಲ್ಲ, ಇದು ಕಾಂಗ್ರೆಸ್ ಅಂತಲೂ ಹೇಳುವಂಗಿಲ್ಲ, ನಾವು ಬಿಜೆಪಿ ಅಂತಲೂ ಹೇಳುವಂಗಿಲ್ಲ, ಎರಡು. ಯಾಕಂದ್ರೆ ಆ ಮನಸ್ಥಿತಿ ಎರಡೂ ಪಕ್ಷಗಳಲ್ಲೂ ಎರಡೂ ಕಡೆಯವರಲ್ಲೂ ಇದ್ದಂಗಿದೆ. ಇಂಥದೊಂದು ಮನಸ್ಥಿತಿ ಮತ್ತು ಅಂಬೇಡ್ಕರ್ ಅವರನ್ನ ರಾಜಕೀಯವಾಗಿ ಬಳಸಿಕೊಳ್ಳುವ ವಿಚಾರದಲ್ಲಿ ತಮ್ಮ ವಿಶ್ಲೇಷಣೆ.
ಒಂದು, ಅಂಬೇಡ್ಕರ್ ಬದುಕಿದ್ದ ಕಾಲದಲ್ಲೂ ಕಾಂಗ್ರೆಸ್ಗರಿಗೆ ಅಂಬೇಡ್ಕರ್ ಬಗ್ಗೆ ಭಯ ಇತ್ತು, ಹೆದರಿಕೆ. ಅಂಬೇಡ್ಕರ್ ಅಪ್ಪಟ ಪ್ರತಿಭಾವಂತರು, ದೇಶ ನಿಷ್ಠರು, ಸಮತಾವಾದಿ ಸಮಾಜವನ್ನು ಏನಿದೆ ಅದನ್ನು ಬಯಸಿದವರು. ಅವರು ತುಳಿತಕ್ಕೆ ಒಳಗಾದ ಕುಟುಂಬದಿಂದ ಬಂದರೂ ಕೂಡ ಅವರ ಒಳಗಡೆ ದ್ವೇಷ ಇರಲಿಲ್ಲ. ಅಂಥ ಆದ ಕಾರಣಕ್ಕೆ ಆ ಸಾತ್ವಿಕತೆ ಏನಿದೆ ಅದೇ ಕಾಂಗ್ರೆಸ್ಸಿಗರನ್ನು ಹೆದರಿಸ್ತಿತ್ತು. ಹಲವು ವಿಚಾರಗಳಲ್ಲಿ ಕಾಂಗ್ ಅಂಬೇಡ್ಕರ್ ಮತ್ತು ಗಾಂಧಿಯ ನಡುವೆ ವ್ಯತ್ಯಾಸಗಳಿತ್ತು. ಆದರೆ ಗಾಂಧಿ ಮತ್ತು ಅಂಬೇಡ್ಕರ್ ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಂಡ ಹಾಗೆ ಇನ್ನೊಬ್ಬರು ಅರ್ಥ ಮಾಡಿಕೊಂಡಿರಲಿಲ್ಲ.
ಅಂಬೇಡ್ಕರ್ ಆ ಕಾರಣಕ್ಕೆ ಗಾಂಧಿಯ ವ್ಯಕ್ತಿತ್ವಕ್ಕೆ ಅವರು ಕೊಡ್ತಾ ಇದ್ದ ಗೌರವಕ್ಕಾಗಿನ ಹಲವು ಸಂದರ್ಭಗಳಲ್ಲಿ ಅವರ ಮನಸ್ಸಿಗೆ ವಿರುದ್ಧವಾಗಿ ಅವರು ನಡೆದುಕೊಂಡದ್ದಿದೆ, ಮಣದಿದ್ದಿದೆ ಗಾಂಧಿಗೆ. ಆ ಗಾಂಧಿ ವ್ಯಕ್ತಿತ್ವ ಅಂತ ಗಾಂಧಿಗೂ ಹಾಗೇನೆ ಅಂಬೇಡ್ಕರ್ ಬಗ್ಗೆ ಗೌರವ ಇತ್ತು. ಆದರೆ ಕಾಂಗ್ರೆಸ್ಸಿಗೆ ಹಾಗಿರಲಿಲ್ಲ, ಕಾಂಗ್ರೆಸ್ಸಿಗೆ ಭಯ ಇತ್ತು. ಅಂಬೇಡ್ಕರ್ಗೆ ಸ್ಟ್ಯಾಚ್ಯೂ, ಅಂಬೇಡ್ಕರ್ನ ನೆನಪು ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಪ್ರಾರಂಭ ಮಾಡಿದೆ ಇತ್ತೀಚಿನ ವರ್ಷಗಳಲ್ಲಿ. ನೆಹರುಗೆ ಅಂಬೇಡ್ಕರ್ ಬಗ್ಗೆ ಭಯ ಇತ್ತು. ಅದಾದ ಮೇಲೆ ಕೇವಲ ನೆಹರು ಕುಟುಂಬವನ್ನು ವಿಜೃಂಭಿಸುವ ಸಂದರ್ಭದಲ್ಲಿ ಅಂಬೇಡ್ಕರ್ನ ಉದ್ದೇಶಪೂರ್ವಕವಾಗಿ ಅವರನ್ನು ನೇಪಥ್ಯಕ್ಕೆ ಸರಿಸುವ ಯತ್ನ ನಡೀತು. ಅದೆಲ್ಲ ಕೂಡ ಮೇಲ್ಜಾತಿಯ ಮನಸ್ಥಿತಿಯ ಪ್ರತೀಕವೇ ಆಗಿದೆ. ಐದು ಅದೆಲ್ಲ ಕೂಡ ವೈದಿಕ ಪರಂಪರೆಯ ಪ್ರತಿಪಾದಕರ ಮನಸ್ಥಿತಿ ಆಗಿದೆ ಅಂತ. ಯಾಕೆಂದರೆ ಅವರಿಗೆಲ್ಲ ಇರುವುದು ಅಂಬೇಡ್ಕರ್ ಬಗ್ಗೆನೇ ಭಯ ಮಾತ್ರ. ಅವರು ಒಂದು ಸಮಾನತೆಯ ಕನಸನ್ನು ಏನು ಕಾಣ್ತಾರೆ, ಆ ಸಮಾನತೆಯ ವಿರೋಧಿಗಳು ಯಾರಿರ್ತಾರೆ ಅಂದರೆ ಈ ಜಾತಿಯ ವ್ಯವಸ್ಥೆಯಲ್ಲಿ ಯಾರಿಗೆ ಲಾಭ ಆಗಿರುತ್ತೆ ಅಂತ. ಜಾತಿಯ ವ್ಯವಸ್ಥೆಯ ಲಾಭ ಆಗಿರ್ಬೋದು ಯಾರು ವೈದಿಕ ಪರಂಪರೆಯನ್ನು ನಡೆಸ್ಕೊಂಡು ಬರ್ತಾರೆ ಅವ್ರಿಗೆ ಲಾಭ ಆಗಿರುತ್ತೆ, ಅವರು ವಿರೋಧಿಗಳಾಗಿರ್ತಾರೆ. ಕಾಂಗ್ರೆಸ್ ಒಳಗಡೆ ಆ ಮನಸ್ಥಿತಿ ಇತ್ತು. ಆದರೆ ಅನಿವಾರ್ಯವಾಗಿ ಕಾಂಗ್ರೆಸ್ ಅಂಬೇಡ್ಕರ್ರನ್ನು ನೆನಪು ಮಾಡ್ಕೋಬೇಕಾಯಿತು. ಆದರೆ ಒಳಗಡೆ ಅಂಬೇಡ್ಕರ್ ಬಗ್ಗೆ ಇದ್ದ ದ್ವೇಷ, ಸಿಟ್ಟು ಏನಿದೆ ಮೇಲ್ಜಾತಿಯ ಜನಗಳಿಗೆ ಅದು ಮರೆ ಆಗಿರಲೇ ಇಲ್ಲ. ಬಿ ಜೆ ಪಿಗೆ ಅಂಬೇಡ್ಕರ್ ಆಗ್ತಾನೆ ಇರಲಿಲ್ಲ, ಸಂಘ ಪರಿವಾರಕ್ಕೆ ಅಂಬೇಡ್ಕರ್ ಆಗ್ತಾನೆ ಇರಲಿಲ್ಲ, ಆಗಲೂ ಸಾಧ್ಯ ಇಲ್ಲ. ಯಾಕಂದರೆ ಅಂಬೇಡ್ಕರ್ ತತ್ವ, ಸಿದ್ಧಾಂತ, ನಂಬಿಕೆ, ರಾಜಕಾರಣ ಏನಿದೆ ಅದು ಸಂಘ ಪರಿವಾರದ ರಾಜಕಾರಣ, ಬಿ ಜೆ ಪಿಯ ರಾಜಕಾರಣಕ್ಕೆ ವಿರುದ್ಧವಾದದ್ದು. ಒಂದು ಉತ್ತರ ಧ್ರುವ ಆದರೆ ಇನ್ನೊಂದು ದಕ್ಷಿಣ ಧ್ರುವ ಅಂತ ಅನ್ಬೋದು, ಆ ರೀತಿ ವ್ಯತ್ಯಾಸ ಅದು. ಆದರೆ ಬಿ ಜೆ ಪಿ ಹೊಸ ರೀತಿಯ ರಾಜಕಾರಣವನ್ನು ಪ್ರಾರಂಭ ಮಾಡ್ತದೆ. ಅದು ಅಂಬೇಡ್ಕರ್ ಮತ್ತು ಗಾಂಧಿಯನ್ನು ಅಡಾಪ್ಟ್ ಮಾಡ್ಕೊಳ್ಳೋ ಅಂಥದ್ದು, ಮೇಲ್ನೋಟಕ್ಕೆ ತೋರಿಸೋದು. ಆದರೆ ಅವ್ರ ಮನಸ್ಸಿನಲ್ಲಿರುವುದು ಗೋಡ್ಸೆವಾದವೇ, ಅವ್ರ ಮನಸ್ಸಿನಲ್ಲಿ ಇರುವುದು ಅಂಬೇಡ್ಕರ್ ವಿರೋಧಿ ಮನಸ್ಥಿತಿನೇ. ಯಾಕಂದರೆ ವೈದಿಕ ಪರಂಪರೆಯ ಪ್ರತಿಪಾದಕರು, ಜಾತಿ ವ್ಯವಸ್ಥೆಯನ್ನು, ವರ್ಣಾಶ್ರಮ ಧರ್ಮವನ್ನು ಒಪ್ಪಿಕೊಂಡಂಥ ಜನ ಅವರು. ಸಾರಿ, ಅದು ಅದು ಇದ್ದಿದ್ದೇನೆ. ಆದರೆ ಮೇಲ್ನೋಟಕ್ಕೆ ಅಡಾಪ್ಟ್ ಮಾಡಿಕೊಂಡು ದಲಿತ ಮತಗಳನ್ನು ಪಡೆಯುವ ಯತ್ನ ಮಾಡಿದ್ರು. ಅದೊಂದು ಬೂಟಾಟಿಕೆ ನಾಟಕ ಅಂತ. ಆದ್ದರಿಂದ ಬಹುತೇಕ ಅಂಬೇಡ್ಕರ್ ವಿರುದ್ಧ ನಡೆಯುವಂತಹ ಚಳವಳಿಗೂ ಒಳಗಡೆ ಸಂಘ ಪರಿವಾರದವರೇ ಇರ್ತಾರೆ, ಅಂಥ ಜನನೇ ಇರ್ತಾರೆ. ಅದು it will show, ಹೊರಗಡೆ ಒಂದು ಒಳಗಡೆ ಒಂದು.
ನನಗೆ ತುಂಬ ಸಲ ಅನಿಸೋದು, ನಮ್ಮ ಸಂದರ್ಭದಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಮಧ್ಯದ ಅವರ ಪರಸ್ಪರ ಗೌರವ ಇತ್ತು ಅನ್ನೋದು ಬೇರೆ, ಆದರೆ ಅವರು ಪರಸ್ಪರ ವಿರುದ್ಧವಾಗಿ ಮಾತಾಡ್ಕೊಂಡಿದ್ರಲ್ಲ, ಅದನ್ನ ಎರಡೂ ಪಕ್ಷಗಳು ತಮ್ಮ ತಮ್ಮ ಬೇಳೆ ಬೇಯಿಸಿಕೊಳ್ಳೋಕೆ ಬಳಸಿಕೊಂಡು ಆಯಾಯ ಸಂದರ್ಭಗಳಲ್ಲಿ.
ಅದು ಭಾಳಷ್ಟು ಜನ ಗಾಂಧಿ ಅಂಬೇಡ್ಕರ್ ಇಬ್ಬರನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ.
ಭಾಳಷ್ಟು ಜನ ಅಂಬೇಡ್ಕರ್ ವಾದಿಗಳು ದಲಿತರು ಗಾಂಧಿಯನ್ನು ವಿರೋಧ ಮಾಡ್ತಾ ಹೋಗ್ತಾರೆ, ಗಾಂಧಿಯನ್ನು ದ್ವೇಷಿಸ್ತಾ ಹೋಗ್ತಾರೆ. That is wrong. ಇವತ್ತು ಬೇಕಾದ್ದು ಗಾಂಧಿ ಮತ್ತು ಅಂಬೇಡ್ಕರ್ರೇ ನಮಗೆ, ಅವ್ರ ಜೊತೆಯಾಗಬೇಕು. ಅದ್ರ ಮೇಲೆ ಬಸವ ಮತ್ತು ಬುದ್ಧ. ಆದರೆ ಯುವ ದಲಿತರಲ್ಲಿ ಆ ರೀತಿ ಇದೆ, ಅವರು ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡಿಲ್ಲ. ಯಾಕೆಂದರೆ ಯಾರು ಈಗ ಬಲಪಂಥೀಯರು, ಯಾರು ವೈದಿಕ ಪರಂಪರೆಯನ್ನು ಪ್ರತಿ ಪ್ರತಿಪಾದಿಸುವವರು ಯಾರಿದ್ದಾರೆ, ಆ ರಾಜಕಾರಣದಲ್ಲಿ ಅಂಬೇಡ್ಕರ್ ಮತ್ತು ಗಾಂಧಿಯನ್ನು ಒಂದು ಬಳಸ್ಕೊಳ್ಳೋ ವ್ಯವಸ್ಥೆ, ಒಳಗಡೆ ವಿರೋಧ ನಿಮ್ಗೆ ಹೇಳಿದೆ. ಈಗ ಅಂಬೇಡ್ಕರ್ ಮನೆಯ ಮೇಲೆ ದಾಳಿ ನಡೆಸುವಂಥ ಮನಸ್ಥಿತಿ ಎಂಥ ಅಪಾಯಕಾರಿಯಾದ್ದು ನೋಡಿ. ಅದರ ಜೊತೆಗೆ ಅಂಬೇಡ್ಕರ್ಗೆ ಸಂಬಂಧಪಟ್ಟಂಥವ್ರಿಗೆ ಯಾರ್ಯಾರು ಏನಾಗ್ತೈತೆ, ತೇಲ್ತುಂಬೆ ಅವ್ರದ್ದು ಪ್ರಕರಣ ಇದೆ, ಅವ್ರನ್ನ ಒಳಗೆ ಹಾಕಲಾಗಿದೆ. ಅಂದರೆ ಒಂದು ಕಡೆ ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸ್ತಾರೆ ಅವರನ್ನು ಹಿಂಸಿಸುತ್ತಾ ಅವ್ರನ್ನ ಜೈಲಿಗೆ ಹಾಕ್ತಾ ಹೋಗುವಂಥದ್ದು, ಮೇಲ್ಗಡೆ ಅಂಬೇಡ್ಕರ್ ಪರವಾಗಿ ಮಾತನಾಡ್ತಾ ಹೋಗೋದು. ಹಾಗೆ ಗಾಂಧಿ ತತ್ವಕ್ಕೆ ವಿರುದ್ಧವಾಗಿರುವಂಥದ್ದು. ಆದರೆ ಅಂಬೇಡ್ಕರ್ ತತ್ವಕ್ಕೆ ವಿರೋಧವಾಗಿದ್ದ ಹಾಗೆ ಗಾಂಧಿ ತತ್ವಕ್ಕೆ ವಿರೋಧವಾಗಿ ಅದನ್ನು ಕೂಡ ನಾನು ಆ ಸಂಘ ಪರಿವಾರದ ಮನಸ್ಥಿತಿ ಅಂತ ಕರಿತೀನಿ. ಅವ್ರ ಮನಸ್ಥಿತಿನೇ ಆಗಿದೆ, ಗೋಡ್ಸೆ ಮನಸ್ಥಿತಿ. ಗೋಡ್ಸೆ ಮನಸ್ಥಿತಿಯನ್ನು ಅನುಷ್ಠಾನಗೊಳಿಸ್ತಾ ಅದನ್ನ ಒಳಗೆ ತುಂಬ್ಕೋತಾ ಮೇಲ್ಗಡೆ ಗಾಂಧಿ ವಾದವನ್ನು ಪ್ರತಿಪಾದಿಸೋದು, ಅದರ ಮುಂದುವರಿಕೆ ಇದು. ಆ ಮನಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಬಿ ಜೆ ಪಿ ಬಂದ ಮೇಲೆ ಇದು ಪ್ರಬಲವಾಗ್ತಾ ಇದೆ, ದಲಿತರು ಟಾರ್ಗೆಟ್ ಆಗ್ತಿದ್ದಾರೆ.
ಹೇಳಬೇಕು ಅನ್ನೋದು ಒಂದು ಕಡೆ ಈ ಭಕ್ತ ಪಡೆ ಏನಿದೆಯಲ್ಲ ಅದರ ಮನಸ್ಥಿತಿಯೇ ನಮ್ಮಲ್ಲಿ ವಿಚಾರವಾದಿಗಳು ಪ್ರಗತಿಪರರು ಅಂದುಕೊಂಡ ಕೆಲವರಲ್ಲೂ ಕಾಣಿಸ್ತಾ ಇದೆಯಾ? ಅಂದ್ರೆ ಅಂಬೇಡ್ಕರನ್ನ ದಲಿತರಿಗೆ ಮಾತ್ರ ಅಂತ ಸೀಮಿತ ಮಾಡಿಬಿಡೋದು, ಗಾಂಧಿಯನ್ನ ಮತ್ಯಾವುದಕ್ಕೂ ಪಂಥಕ್ಕೆ ಸೀಮಿತ ಮಾಡಿಬಿಡೋದು, ಇಂಥದೊಂದು ಮನಸ್ಥಿತಿ ಅಪಾಯಕಾರಿಯಾಗಿ ಬೆಳೀತಾ ಇದೆಯಾ, ಬಲಪಡ್ತಿದೆಯಾ?
ಹೌದು ಹೌದು, ಅದು ಅದು ಎರಡು ರೀತಿ ನಡೀತಾ ಹೋಗುತ್ತೆ. ಒಂದು, ನಮ್ಮ ನಾವು ಹಿಂದೂ ಧರ್ಮದವ್ರು ಏನು ಮಾಡ್ತೀವಿ ಅಂದರೆ, ಬುದ್ಧ ನನ್ನ ತಗೊಂಡು ನಾವು ಅವತಾರ ಮಾಡಿಬಿಟ್ವಿ, ಅವನ್ನ ನಿಷ್ಕ್ರಿಯಗೊಳಿಸುವಂಥ ಕ್ರಮ ಅದು. ಹಾಗೆಯೇ ಮೇಲ್ನೋಟಕ್ಕೆ ಗಾಂಧಿ ಮತ್ತು ಅಂಬೇಡ್ಕರ್ನ ಬಿ ಜೆ ಪಿ ಅಥವಾ ಈ ಮನುವಾದಿಗಳು ಯಾರಿದ್ದಾರೆ ಅದನ್ನ ಎಡಾಪ್ಟ್ ಮಾಡ್ಕೊಂಡು ನಿಷ್ಕ್ರಿಯಗೊಳಿಸುವಂಥದ್ದು. ಹಾಗೆಯೇ ಅವರೆಲ್ಲ ಜಾತಿಗೆ ಸೀಮಿತಗೊಳ್ತಾರೆ. ಬಸವ ಅಂದರೆ ಲಿಂಗಾಯತವನು ಅಂತ ಒಂದು ಸೀಮಿತಗೊಳಿಸುವಂಥ, ಅಂಬೇಡ್ಕರ್ ದಲಿತರವನು ಅಂತ ಸೀಮಿತಗೊಳಿಸುವಂಥದ್ದು, ಬುದ್ಧನನ್ನು ಬೌದ್ಧಿಸ್ಟ್ ಅಂತ, ಇದೆಲ್ಲ ಕೂಡ ಒಟ್ಟಾರೆ ಮೂಲ ಏನಿದೆ ಅವ್ರನ್ನ ನಿಷ್ಕ್ರಿಯಗೊಳಿಸ್ತಾ ಅವ್ರ ತತ್ವ ಸಿದ್ಧಾಂತವನ್ನು ನಾಶಪಡಿಸೋದೇ ಆಗಿದೆ. ಅದನ್ನು ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದ್ದಾರೆ. ದಲಿತ ವಿರೋಧಿ ಮನಸ್ಥಿತಿ ದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ, ತುಂಬ ಅಪಾಯಕಾರಿ.
ಈ ಭಂಜಗತಿಯಿಂದ ದಾಟಿ ಹೊರಬರಬೇಕಾದ ಸಂದರ್ಭ ಇದೆ. ಅಂತ ಸಂದರ್ಭ ಯಾವಾಗ ನಮಗೆ ಬರುತ್ತೋ ಆಗಲೇ ನಿಜವಾದ ಮುಕ್ತ ಸಮಾಜ ಒಂದು ಸಾಧ್ಯ ಆಗಲಿಕ್ಕೆ ಆದೀತು ಅಂತ ಆಶಿಸ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಎಸ್ ಪ್ರಿಯ ವೀಕ್ಷಕರೇ, ಏನೇ ಇರಲಿ ಅಂಬೇಡ್ಕರ್, ಬುದ್ಧ, ಬಸವ, ಗಾಂಧಿ ಅವ್ರು ಎಂದೂ ಮರೆಯಾಗಲ್ಲ. ಅವರ ತತ್ವ ಇದ್ದೇ ಇರುತ್ತೆ. ಆ ತತ್ವ ಒಂದಲ್ಲ ಒಂದು ಕಾಲದಲ್ಲಿ ವಿಜೃಂಭಿಸುತ್ತೆ ಅಂತ ನಂಬಿದವ್ನು ನಾನು. ಆಗ ಈ ಜನಗಳಿದಾರಲ್ಲ, ಅಂಬೇಡ್ಕರ್ ಮನೆ ಅಂತ ಕಲ್ಲು ಹೊಡೆಯುವಂಥದ್ದು, ದಲಿತರ ಮೇಲೆ ಹಲ್ಲೆ ನಡೆಸುವಂಥದ್ದು, ಅವರ ಆಹಾರ ಪದ್ಧತಿ ಮೇಲೆ ಹಲ್ಲೆ ನಡೆಸುವಂಥವ್ರು, ಅವರೆಲ್ಲ ನಾಶ ಆಗ್ತಾರೆ ಅನ್ನೋಂಥ ನಂಬಿಕೆ ನಂದು. ಎಲ್ಲರಿಗೂ ನಮಸ್ಕಾರ. ಈ ಮತ್ತೊಮ್ಮೆ ನಾವು ಭೇಟಿಯಾಗ್ತೀವಿ.